ಅತ್ತೆ, ಇದ್ಯಾಕೆ ನಾಷ್ಟ ಇಕ್ಕಿದ ಹಂಗೆ ಇಕ್ಕಿದ್ದೀರಿ? ತಿನ್ನ ತಾನೇ? ನಂಗೆ ಬೇಡ ಕಣವ, ನಾನು ಏನು ತಿನ್ನಕ್ಕಿಲ್ಲ. ಇದ್ಯಾಕೆ, ಏನಾಯ್ತತ್ತೆ? ಚೆನ್ನಾಗಿ ಮಾಡಿವ್ನಿ, ಮಾವ ಇವರೆಲ್ಲ ತಿನ್ಬಿಟ್ಟು ಹೋಗೋರೆ, ತಗೊಳ್ಳಿ ತಿನ್ನಿ. ಸಸಿ, ಈ ಮನೆಯಾಗೆ ನಾನು ಮೂಲೆ ಸೇರ್ಕೊಂಡಿವ್ನಿ ಅಂತ ನನ್ನನ್ನು ಮೂಲೆ ಗುಂಪು ಮಾಡ್ತಿದ್ದೀರಿ. ನಾನು ಈ ಮನೆಯವಳೆ ಅಲ್ಲ ಅನ್ನಂಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಅಯ್ಯೋ ದ್ಯಾವ್ರೆ, ಬಿಡ್ತೂನಿ, ನಾವು ನಿಮ್ಮನ್ನ ಹಂಗಂತೀವಿ, ಈ ಮನೆ ಯಜಮಾನ್ತಿ ನೀವು. ಏನಾಗದೆ ಅಂತ ಇವಾಗ ಅಂತ ಮಾತಂತಿದ್ದೀರಿ? ನಾವೇನು ಮಾಡಿದ್ದೀವಿ? ಸತ್ಯ ಹೇಳು ಸಸಿ, ನೀವೆಲ್ಲ ನಿನ್ನೆ ದಿವಸ ಮಾತಾಡ್ತಿದ್ರಲ್ಲ, ಕಿಶೋರನ್ನ ಅದೇನೋ ತೊಂದರೆ ಆಗದೆ ಅಂತೇಳಿ, ದಿಟ್ವಾ ಹೇಳು. ಅಯ್ಯೋ ಅತ್ತಮ್ಮ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಿ? ಕಿಶೋರಂದೇನು ಹೊಸ್ದೆ, ಮಾವಯ್ಯನ ತಲೆ ಕೆಡ್ಸ್ಕೊಂಡಿಲ್ಲ. ನಿಮ್ಗೆ ಆರೋಗ್ಯ ಸರಿ ಇಲ್ಲ, ನೀವಾಗ ತಲೆ ಕೆಡ್ಸ್ಕೊಂಡ್ರಾಯ್ತದ? ಸುಮ್ಕಿರಿ, ಏನಾಗಿಲ್ಲ ಕಣ, ಅಂತ ತೊಂದರೆ ಏನಿಲ್ಲ, ಸುಮ್ಕಿರಿ. ಅಲ್ಲ ಸಸಿ, ನೀನು ತಾನೇ ಹಿಂಗೆ ಮಾತಾಡ್ಬೋದಾ ಹೇಳು? ಅವ್ನು ಎಷ್ಟೇ ಆದ್ರೂ ನನ್ನ ಹೊಟ್ಟೆಲ್ ಹುಟ್ಟದ ಮಗ ಅವನು. ಇವತ್ತಿಂತ ಪಾಡು ಬೀಳ್ತಾವನೆ ಅಂದರೆ ಹೊಟ್ಟೆ ಚುರುಕನಕ್ಕಿಲ್ವೇ? ಅದು ಅಲ್ಲದೆಯ ಅವನಿಗೆ ಇವಾಗ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಲೇ ಅರ್ಧ ಹಿಂಗೆ ಹಾಳಾಗೋಯ್ತವನೆ. ನಾನು ಏನು ಮಾಡಲಿ? ಎಂಥ ಬುದ್ಧಿ ಕಲ್ಸ್ಬಿಟ್ಟ. ಹೆಂಗಾನ ಹೋಗ್ಲಿ, ಎಂಥ ಥರ ಮಾಡಿರ್ಲಿ, ಯಾವ ತಾಯಿ ತಾನೇ ಇಂಥ ಜಾಗದಲ್ಲಿ ಮಗನ ನೋಡ್ತಾಳೆ ಹೇಳು? ನೀವೆಲ್ಲ ದಿಟ್ಟವಾಗ್ಲೂ ನನ್ನಿಂದ ಏನು ಮುಚ್ಚಿಕ್ತಿದ್ದೀರಿ? ಸೀದಾ ಸದಾ ಹೇಳ್ಬಿಟ್ರೆ ಸರಿ. ಅಯ್ಯೋ ಅತ್ತಮ್ಮ, ನಾವು ಮುಚ್ಚಿಕ್ಕಂಥದ್ದೇನೋ ನೀವು ಕೇಳಿಸ್ಕೊಂಡಿದ್ದೀರಲ್ಲ, ಇನ್ನೇನು ಮುಚ್ಚಿಕ್ಕಿಲ್ಲ ನಾವು. ಅದು ಜೂಜಾಡ್ಕೊಂಡು ಕಿತ್ತಾಡ್ಕೊಂಡು ಜೈಲ್ಗೆ ಹೋಗೋನೆ ಅಷ್ಟೇಯ. ಸಾಲ್ದ ತಾಯಿ ಸಾಲ್ದ, ಇದಕ್ಕಿಂತ ಹೆಸರು ಬೇಕೆ? ಜಮೀನ್ದಾರ ಮನೇಲಿ ಹುಟ್ಟಿ ಇಂಥ ಹೆಸರು ಕೊಡ್ತಾವನಲ್ಲ ನಮಗೆ. ನಾನು ಇಂಥ ಪರಿಸ್ಥಿತಿಲಿ ಬಿದ್ದೀನಿ, ಬಂದವನ್ ಕಿತ್ತ ನೋಡಲಿಲ್ಲ, ಅವ್ ಜಗಳ ಆಡ್ಕೊಂಡು ಮಕ ತೋರ್ಸ್ಕೊಂಡು ಹೋದವನು. ಈಗ ನೋಡ್ರಿ ಇಷ್ಟೆಲ್ಲ ಮಾಡ್ಕೊಂಡವನೆ. ನಿಮ್ಮ ಮಾವ ಏನಂದ್ರು ಈ ವಿಷಯಕ್ಕೆ? ಅತ್ತಮ್ಮ ಬೇಜಾರು ಮಾಡ್ಕೊಬಿಡಿ, ಮಾವಯ್ಯ ಅವನು ಅಲ್ಲೇ ಬಿದ್ದಿರಲಿ, ನೀವು ಯಾರೂ ತಲೆ ಕೆಡ್ಸ್ಕೊಬೇಡ್ರಿ ಅಂತ ಅಂದರು. ಸತೀಶ ಇದಕ್ಕೆ ಒಪ್ಪುದ್ನೆ? ಅವನಿಗೂ ಇವನ ಹತ್ರ ಎಣ್ಗಿ ಎಣ್ಗಿ ಸಾಕಾಗೋಗದೆ ಅಂತ ಹ್ಞೂ ಒಂದಿರ್ತಾನೆ. ನಿಮ್ಮ ಮಾವ ತಾನೇ ಹೊಟ್ಟೆಲ್ ಹುಟ್ಟಿದ ಮಗ ಏನೇ ಮಾಡಲಿ ಆಚೆ ನಾಲ್ಕು ಜನರ ಮುಂದೆ ಬಿಟ್ಕೊಡಾರೆ, ಹೋಗಿ ಕರ್ಕ ಬರೋದಲ್ವೇ? ಈ ವಿಷಯ ಹುಡುಗಿ ಗೊತ್ತಾರ ಸುಮ್ಕಿರ್ತಾಳ, ನನ್ನಿಂದನೂ ಮುಚ್ಚೋರಲ್ಲ. ಅತ್ತಮ್ಮ, ನಿಮ್ಗೆ ಹೇಳ್ಬಾರ್ದು ಅಂತೇನಿಲ್ಲ, ನಿಮ್ಮ ಪರಿಸ್ಥಿತಿನೇ ಚಂದಾಕಿರಲಿಲ್ಲ, ಇನ್ನು ಅದಕ್ಕೆ ಮೇಲೆ ನಿಮ್ಗೆ ಗೊತ್ತಾರ ಇನ್ನೂ ನೊಂದ್ಕೋತೀರಿ ಅಂತೇಳಿ ಯಾರೂ ಹೇಳಲಿಲ್ಲ. ಇವರುವೇ ಹೋಗಿ ಕರ್ಕೊಬರೋಣ ಅಂದರು. ಮಾವಯ್ಯ ಬಿಲ್ಕುಲ್ ಒಪ್ತಾ ಇಲ್ಲ. ಅದಕ್ಕೆ ಒಂದೆರಡು ದಿವಸ ಮಾವಯ್ಯನ ಕೋಪ ತಣ್ಣಗಾಗಲಿ ಅಂತ ಸುಮ್ಕಿದ್ದೀವಿ. ಈಗ ನಾವು ಮಾವಯ್ಯನ ಮಾತು ಮೀರಿ ಹೋದರೆ ನಾಳೆ ಗೊತ್ತಾರೆ ನಮ್ಮ ಮೇಲೆ ಸಿಟ್ಟು ಮಾಡ್ಕೋತದ ಮಾವಯ್ಯ ಅಂತ. ನೀವೇ ಹೇಳಿ, ಕಿಶೋರನ್ನ ಎಷ್ಟು ಪರವಹಿಸ್ತೀರಿ, ಅವ್ನು ಒಂದು ದಿವಸನಾರ ಬಂದು ನಿಮ್ಮನ್ನು ನೋಡಿದ್ನೇ? ಹಾಂ, ಹೋಗ್ಲಿ, ಇಂಥ ಕೆಲಸ ಮಾಡ್ಕೋಬೇಕಿತ್ತೆ. ಹಬ್ಬದ ದಿವಸ ಇಲ್ಲಿ ಬಂದು ಅಚ್ಚುಕಟ್ಟಾಗಿ ಉಂಡು ಏನು ಎತ್ತ ಅಂತ ಇದ್ದಿದ್ರೆ ಇದೆಲ್ಲ ಬತ್ತಿತ್ತೆ. ನಾನು ಹಂಗೂ ಅಂಗಡಿಗೆ ಹೋಗೋಕೆ ಸಿಕ್ಕಿದ್ದ, ಬಾ ಕಿಶೋರ ಊಟ ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಬಂದೀವಿ. ಅಂಥರಲ್ಲಿ ಮಾರನೇ ದಿವಸನೇ ಇಂಥ ಕೆಲಸ ಮಾಡ್ಕೊಂಡವನಲ್ಲ, ಏನು ಹೇಳೋಣತ್ತಮ್ಮ ಇದಕ್ಕೆ? ಊರಿನ ಜನ ತಾನೇ ನಮ್ಗೆ ಮರ್ಯಾದೆ ಕೊಟ್ಟಾರೆ. ಈಗ ಮಗ ಹುಡ್ತದಲ್ಲ, ಇವರಪ್ಪ ಇಂಥವನು ಅಂದ್ರೆ ಮಗಿಗೆ ಮರ್ಯಾದೆ ಬರ್ತದ? ಮಾವ ಹಿಂಗೆ ಆ ವಿಷಯನೂ ಹೇಳು, ಮಾವಯ್ಯ ಮಗಿಗೆ ಏನು ಬೇಕೋ ನಂಗೆ ಮಾಡೋದು ಗೊತ್ತದೆ, ನಾನು ಅವನ ಮಕ ನೋಡಿ ಮಗ ಸಾಕಲ್ಲ, ಅದು ಜಮೀನ್ದಾರ ವಂಶಕ್ಕೆ ಹೆಂಗೆ ಬೇಕೋ ಹಂಗೆ ಬೆಳೀತದೆ, ಸುಮ್ಕಿರಿ ನೀವು ಅಂತು. ಇದಕ್ಕೆ ಮೇಲೆ ನಾವೇನು ಹೇಳೋಣತ್ತಮ್ಮ? ಸಸಿ, ನಿನ್ನ ಕೈ ಮುಗಿತೀನಿ, ಹೆಂಗಾನ ಮಾಡೋ ಈಚೆ ಕರ್ಕ ಬಾ ಸಸಿ.
ಅತ್ತಮ್ಮ, ಹಿಂಗಂದ್ರೆ ಹೆಂಗೆ? ನನ್ನ ಕೈಲಿ ಏನದೆ? ನಾನು ಒಬ್ಳೆ ಹೆಂಗೆ ಓಡಾಡಿ ಏನು ಅಂತ ಕರ್ಕೊಬರ್ಲಿ? ನಾನು ಯಾವತ್ತೂ ಪೊಲೀಸ್ ಸ್ಟೇಷನೇ ನೋಡಿಲ್ಲ. ಈಗ ಇವ್ನು ಇಂಥ ಕೆಲಸ ಮಾಡೋಗು ಅಂತ ನನಗೇನು ಗೊತ್ತಾಯ್ತಲ್ಲ ಅತ್ತಮ್ಮ, ನೀವು ನನಗೆ ಹೇಳ್ತಾ ಇದ್ರಲ್ಲ ಇಂಥ ಕೆಲಸವಾ? ಸಸಿ, ತಪ್ಪು ತಿಳ್ಕೊಬೇಡ ನೀನು. ನನಗೋಸ್ಕರ ಇದೊಂದು ಕೆಲಸ ಮಾಡಿಯೇ. ನಿಮ್ಮ ಅಣ್ಣ ಪ್ರಶಾಂತಂಗೆ ಇವೆಲ್ಲ ಒಂದು ದೊಡ್ಡ ವಿಷಯನೇ ಅಲ್ಲ. ನಿಮ್ಮ ಮಾವನ ಸತೀಶ್ನೋ ಒಪ್ಕೊಂಡಿದ್ರೆ ನಾನೇನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಅವರಿಬ್ಬರು ಸುಮ್ಮನವ್ರೆ. ಅಲ್ಲಿ ಏನು ಹಿಂಸೆ ಕೊಟ್ಟಾರೋ, ಊಟ ಕೊಟ್ಟಾರೋ, ಕೆಲಸ ಕೊಟ್ಟಾರೋ, ಹೆಂಗದ ಅವ್ನ ಪರಿಸ್ಥಿತಿ ನೆನೆಸ್ಕೊಂಡು ಹೊಟ್ಟೆ ಕಳ್ ಚುರ್ರಂತದೆ. ಮೊದಲೇ ಊಟ ಇಲ್ದಂಗೆ ಸಣ್ಣಕ್ಕಾಗೋಗಿದ್ದ. ಇನ್ನು ಪೊಲೀಸರು ಹೊಡೆದ್ರೆ ಏನು ಗತಿ ಆಯ್ತಾನೋ. ಅದಕ್ಕೆ ನನ್ನ ಮಕ ನೋಡಿಕೊಂಡು ಪ್ರಶಾಂತಂಗೆ ಒಂದು ಫೋನ್ ಮಾಡಿ ಬರೋಕೆ ಹೇಳ್ಬಿಟ್ಟು, ನೀನು ಅವನು ಹೋಗಿ ಅವನ್ನ ಕರ್ಕೊಬರವ, ಇನ್ನು ಯಾರಿಗೂ ಈ ವಿಷಯ ಗೊತ್ತಾಗದೇ ಇರೋಂಗೆ. ಈ ಕೆಲಸ ಪ್ರಶಾಂತನ ಕೈಲಿ ಆಯ್ತದೆ. ಅವನಿಗೂ ನಾಲ್ಕು ಜನ ದೊಡ್ಡವರೆಲ್ಲ ಪರಿಚಯ ಅವರೇ, ಹೆಂಗಾರ ಮಾಡಿ ಈಚೆಗೆ ಕರ್ಕೊಬ ತಾಯಿ. ಹಾಂ ಅತ್ತಮ್ಮ, ಈ ಕೆಲಸ ನನ್ನಿಂದ ಆದತ್ತೆ. ಅಯ್ಯೋ, ನಾನು ಇಕ್ಕಟ್ಟಿಗೆ ಸಿಗಾಕ್ಸ್ತಾ ಇದ್ದೀರಲ್ಲ ತಮ್ಮ. ನಾನು ನಮ್ಮ ಅಪ್ಪನ ಮನೆಗೆ ಹೋಗಿದ ವಿಷಯನೇ ಇವ್ರಿಗೇನಾರ ಗೊತ್ತಾದರೆ ಬಿಟ್ಟಾರ? ಇವರಿಬ್ರು ತಲೆ ಹಾಕ್ದಿರೋದಕ್ಕೂ ನಾನು ಬಿಡಿಸ್ಕೊ ಬಂದರೆ ಅದೊಳ್ಳೆ ಪ್ರಶಾಂತ್ ಅಣ್ಣನ ಹತ್ರ ಈ ವಿಷಯ ಹೆಂಗೆ ತಾನೇ ಹೇಳಿ? ಅವನೇನಾರ ಇವ್ರಿಗೆ ಗೊತ್ತಿಲ್ಲಂಗೆ ಬರೋಲ್ಲ ಅಂದ್ಬಿಟ್ರೆ, ಆಮೇಲೆ ಈ ವಿಷಯ ಎಲ್ರಿಗೂ ಗೊತ್ತಾಗೋದ್ರೆ? ತಾಯಿ, ಯಾರಿಗೂ ಗೊತ್ತಾಗಿಲ್ಲ. ನೀನು ಮೆಲ್ಲಗೆ ಫೋನ್ ಮಾಡು, ನೀನೇನು ಹೋಗ್ಕೋಬೇಡ. ಫೋನ್ ಮಾಡಿ ಪ್ರಶಾಂತನಿಗೆ ಹೇಳು. ಹಂಗೇನಾರು ಅವ್ನು ಒಪ್ಪಿಲ್ಲ ಅಂದರೆ ನಾನೇ ಮಾತಾಡ್ತೀನಿ, ಫೋನ್ ನಂಗೂ ಕೊಡು. ಆದರೆ ಸಂಜೆ ಹೊತ್ತಿಗೆ ಅವ್ನು ಹೆಂಗಾರ ಕರ್ಸ್ಬಿಡು ತಾಯಿ. ನೀನೇ ಅವ್ನ ಎಳ್ನೇ ಅವ್ವ ಆಗೋಯ್ತಿ ಕಣೆ. ಏನು ಮಾಡಲಿ ನಾನು? ಅವನಲ್ಲಿ ಏನು ಬಂಗತ್ತನೋ ಏನೋ, ನನ್ಗೆ ಹೊಟ್ಟೆ ಕಳ್ ಚುರುಕಂತದೆ. ಸರಿ ಅತ್ತಮ್ಮ, ನೀವು ಹೇಳೋದ್ರಿಂತ ಪ್ರಶಾಂತಣ್ಣಗೆ ಫೋನ್ ಮಾಡ್ತೀನಿ. ನನ್ನ ಕೈಲಿ ಏನು ಹೇಳೋಕ್ಕಾಯ್ತಿಲ್ಲ, ನೀವೇ ಮಾತಾಡಿ ಅಂದ್ಕೊಟ್ಟೆ. ಇದ್ಯಾರಪ್ಪ ಫೋನು? ಹಲೋ, ಹೇಳುವ ತಂಗಿ. ಇಷ್ಟು ದಿವಸದ ಮೇಲೆ ನೆನ್ಸ್ಕೊಬಿಟ್ಟಿದ್ದೆಲ್ಲ ಸಸಿ ಅಣ್ಣನ. ಯಾವಾಗ ಅಪರೂಪಕ್ಕೆ ಫೋನ್ ಮಾಡ್ತಿದ್ದವಳು ಇವತ್ತು ಮಾಡ್ಬಿಟ್ಟಿದ್ದಿ. ಹಾಂ ಪ್ರಶಾಂತಣ್ಣ, ಸುಮ್ಕಿರೋ, ಏನೋ ಒಂಚೂರು ವಿಷಯ ಇತ್ತು, ಅದಕ್ಕೆ ಫೋನ್ ಮಾಡಿದೆ. ಎಲ್ಲಿದ್ದಿ, ಏನು ಮಾಡ್ತಿದ್ದಿ? ನಾನು ಮಂಜುನ ಮನೆ ತಕ್ಕೆ ಹೋಯ್ತಾ ಇದ್ದೆ. ಅವನು ಯಾಕೋ ಕೆಲ್ಸಕ್ಕೆ ಬಂದಿಲ್ಲ, ಕೇಳೋಣ ಅಂತೇಳಿ. ಈಗ ಮಂಜುನ ಮಂತವೇ ಇದ್ದೀನಿ. ಏನು ವಿಷಯ ಹೇಳು. ಅದು ಪ್ರಶಾಂತಣ್ಣ, ಅದು ಒಸಿ ಇರು, ನಮ್ಮ ಅತ್ತೆ ಕೈ ಕೊಟ್ಟೇನು ಪ್ರಶಾಂತಣ್ಣ. ಲೇ ಲೇ ಹುಚ್ಚುಡ್ಗಿ, ಅದೇನು ವಿಷಯ ಅಂತ ಹೇಳ್ಬಿಟ್ಟು ಕೊಡೆ. ಇರು, ಅವರೇ ಹೇಳ್ತಾರೆ, ಇರು ಇರು. ಹಲೋ ಪ್ರಶಾಂತು, ನಾನು ಕಣಪ್ಪ ಗಿರ್ಜಮ್ಮ ಮಾತಾಡೋದು. ವಾ, ಹೇಳ್ರತ್ತೆ, ಚೆನ್ನಾಗಿದ್ದೀರೋ? ಏನೋ ಬಿದ್ಬಿಟ್ರಂತೆ, ಏಟಾಗದಂತೆ? ಅಪ್ಪ ಅಮ್ಮ ಹಂಗೆ ಅಂದಿದ್ರು. ನಾವು ಬರೋಣ ಅಂದರೆ ಪುರ್ಸೊತ್ತಾಗ್ಲಿಲ್ಲ, ಮಗಿಗೆ ಸ್ಕೂಲ್ಗೆ ಓಡಾಡ್ತಾ ಇದ್ದೆ, ಫ್ಯಾಕ್ಟ್ರಿ ಕಡೆ ಕೆಲಸ ಇತ್ತು. ಸರಿ, ನೀವು ಹೆಂಗಿದ್ದೀರಿ, ಈಗ ಹೆಂಗಿದ್ದೀರಿ? ಏನೋ ಇದ್ದೀನಿ ಕಣಪ್ಪ, ಎದ್ದು ಓಡಾಡೋಕೆ ಹಾಕಿಲ್ಲ. ಕೂತಿದ್ದ ಜಾಗದಲ್ಲೇ ನಿನ್ನ ತಂಗಿ ಎಲ್ಲ ಸೇವೆ ಮಾಡ್ತಾವಳೆ. ಹಣೆ ಬರ ಒಂದು ಗಳಿಗೆ ಆಗೋಯ್ತು, ಈಗ ಅನ್ಭವಿಸ್ತಾ ಇದ್ದೀನಿ. ಬರೋರಂತೆ ತಗೊಳಪ್ಪ. ನಾನೆಲ್ಲೋದೇನು, ನೀವೆಲ್ಲೋದೇವು. ಮನೆ ಕಡೆ ಎಲ್ಲ ಆರಾಮಾಗೋರು? ಹೆಂಡ್ರು ಮಗ ಎಲ್ಲ ಸಂದಾಕವ್ರಪ್ಪ? ಹ್ಞೂನಮ್ಮ, ಹ್ಞೂ, ಎಲ್ಲ ಚೆನ್ನಾಗವ್ರೆ. ನಾವು ಯಾವಾಗಾರು ಬಿಡು ಮಾಡ್ಕೊಂಬರ್ತೀವಿ. ಏನಮ್ಮ ವಿಷಯ? ಶಶಿ ಏನೋ ಮಾತಾಡ್ತೀರಾ ಅಂದ್ಲು. ಪ್ರಶಾಂತು, ಏನಂತ ಹೇಳೋ ಯಪ್ಪ, ಯಾರ ಹತ್ರನೂ ಹೇಳ್ಬೇಡ ಕಣಯ್ಯಪ್ಪ, ನೀನು ಒಬ್ಬನ ಹತ್ರನೇ ಬಾಯ್ ಬಿಡ್ತಾ ಇವನಿ. ನಮ್ಮ ಕಿಶೋರ ಎಂಥ ಕೆಲಸ ಮಾಡ್ಕೊಂಡು ನೋಡೋ ಯಪ್ಪ.
ಓ, ಆ ವಿಷಯನಮ್ಮ? ಗೊತ್ತಾಯ್ತು ಹೇಳ್ರಮ್ಮ, ನನಗೂ ಗೊತ್ತಿಲ್ಲ, ಬೆಳಿಗ್ಗೆ ಗೊತ್ತಾಯ್ತು. ಇವ್ನು ಯಾಕೆ ಹಿಂಗೆ ಮಾಡ್ತಾನೆ ನಿಮ್ಮ ಕಿಶೋರ? ಇವ್ನಿಗೆ ಯಾಕೆ ಬೇಕಿತ್ತು ಇಂಥ ಸವಾಸಗಳೆಲ್ಲ ಅಂತ. ನನಗೂ ಯಾರೋ ಹುಡುಗರು ಹಂಗಂದ್ರು. ನಾನು ಹಂಗೂ ಅವ್ರಿಗೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಬಾಯಿ ಮುಚ್ಚಿಸ್ದೆ. ಈಗ ಕರ್ಕ ಬಂದಿದ್ದೀರೋ ಇಲ್ವಮ್ಮ? ನಿಂಗೂ ಗೊತ್ತಾಯ್ತಪ್ಪ, ಒಳ್ಳೇದಾಯ್ತು. ನಾನು ಯಾವ ಬಾಯಲ್ಲಿ ಹೇಳಿ ವಯಸ್ಸನ ಅನ್ಕೊಂಡಿದ್ದೆ. ಏನಪ್ಪ ಮಾಡೋದು, ಅವ್ನ ಗ್ರಾಚಾರ ಹಂಗ ಹೋಗುತ್ತೆ. ಯಾಕೋ ಬತ್ತಾ ಬತ್ತಾ ರಾಯರ್ ಕುದ್ರೆ ಕತ್ತಾಯ್ತು, ನನಗೆ ಮಾಡ್ಕೊತಾವನೆಲ್ಲ ಕೆಲಸ. ಯಪ್ಪ ಪ್ರಶಾಂತು, ನೀನು ನನ್ನ ಮಾತು ಕೇಳ್ತೀನಿ, ಇಲ್ಲ ಅಂದೆ ನಡ್ಸ್ಕೊಡಪ್ಪ. ಅದೇನು ಹೇಳ್ರಮ್ಮ, ನನ್ನಿಂದ ಏನಾಗಬೇಕು? ಏನಿಲ್ಲ ಕಣಪ್ಪ, ಇದೇನು ಹಿಂಗೆ ಕೇಳ್ತಾರೆ ಅಂತ ನೀನು ಅನ್ಕೊಂಡ್ರು ಪರವಾಗಿಲ್ಲ. ಆದರೆ ಏನು ಮಾಡೋಣ, ಸಸಿಗೆ ಹೇಳ್ದೆ, ಅವಳು ನಿನ್ನ ಹತ್ರ ಕೇಳೋಕೆ ಹೆದರ್ಕೋತಾವಳೆ. ಏನಿಲ್ಲ ಕಣಪ್ಪ, ಪ್ರಶಾಂತು ಕಿಶೋರು ನಸಿ ಈಚೆ ಕರ್ಕೊಬರಪ್ಪ. ನಿಮ್ಮ ಮಾವ ಮನ್ಸು ಮಾಡೋರೆ ಆಯ್ತಿತ್ತು, ಅವರು ಬೇಡ ಅಂದರೆ ಬೇಡ ಅಂತ ಬಿಲ್ಕುಲ್ ಹಠ ಮಾಡ್ತಾವ್ರೆ. ಸತೀಶನು ಪಾಪ ಅವ್ರ ಮಾತು ಕಟ್ಬಿದ್ದವನೆ. ನಾನು ಈ ಹುಡುಗಿ ಒದ್ದಾಡ್ತಾ ಇದ್ದೀವಿ, ಹೆಂಗಾನ ಮಾಡಿ ಒಂಚೂರು ಅವ್ನ ಈಚೆ ಕರ್ಕೊಬರೋ ವ್ಯವಸ್ಥೆ ಮಾಡಪ್ಪ, ನಿನ್ನಿಂದನೇ ಆಗ್ಬೇಕು ಕಣಪ್ಪ ಪಿಸ್ ಪ್ರಶಾಂತು. ನನಗೆ ಇನ್ನು ಯಾರನ್ನ ಕೇಳೋಕ್ಕೂ ಮನಸ್ಸಿಲ್ಲ ಅಮ್ಮ. ಈ ಕೆಲಸ ನನ್ನಿಂದಲೇ ಅದು, ನನಗೆ ಅಂಥವ್ರು ಯಾರು ಗೊತ್ತಿಲ್ಲರಮ್ಮ. ಅದು ಅಲ್ಲದೆ ಸತೀಶ್ ಭಾವನೆ ಸುಮ್ಕೋರೆ ಅಂದರೆ ನಾನು ಹೆಂಗಮ್ಮ ಮಾಡಲಿ ಈ ಕೆಲಸ? ಪ್ರಶಾಂತು, ನೀನು ಹಂಗೆ ಅನ್ಬಾರ್ದು ಕಣಪ್ಪ. ಇವಾಗ ನೀನೇ ನನ್ನ ಪಾಲಿಗೆ ದೇವರು. ಅದಕ್ಕೆ ದುಡ್ಡು ಕಾಸು ಏನು ಖರ್ಚಾಯ್ತದೋ ಅದು ನಾನು ಕೊಡ್ತೀನಿ. ನೀನು ಸಸಿ ಹೋಗಿ ಹೆಂಗಾನ ಮಾಡಿ ಕರ್ಕೊ ಬಂದ್ಬಿಡಪ್ಪ. ನನಗೆ ಎದ್ದು ಓಡಾಡಂಗಿದ್ರೆ ಯಾರು ಕೈಕಾಲು ಹಿಡಿತದೆ, ಏನು ಮಾಡಲಪ್ಪ, ನನಗೆ ಆ ಪರಿಸ್ಥಿತಿ ಇಲ್ಲ. ಹೆಂಗಾನ ಮಾಡಿ ಕರ್ಕೊಬಂದ್ಬಿಡು, ಅವ್ನು ನಾಳೆ ಬಸ್ತೀನಿ, ಹೆಂಗಾನ ಹೋಗ್ಕೊಳ್ಳಿ, ಇದೊಂದು ಕಿತ ಈ ಸಹಾಯ ಮಾಡೋಯಪ್ಪ. ಹಾಂ, ಅದು ಶಶಿ ಏನು ಬೇಡ ಕಣ್ರಮ್ಮ, ನಾನೇ ಯಾರನ್ನಾರು ವಿಚಾರಿಸ್ತೀನಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ನಾನು ಹೆಂಗಾನ ಸರಿ ಈ ಸಂಜೆ ಹೊತ್ತಿಗೆ ಅವನ ಈಚೆ ಕರ್ಕೊಬರ್ತೀನಿ. ನಾನು ಯಾರ ಹತ್ರನ ಮಾತಾಡ್ತೀನಿ, ನೀವು ಆರಾಮಾಗಿರಿ, ಕರ್ಕೊಬರ್ತೀನಿ. ಶಶಿಗೂ ಹೇಳ್ಬಿಡಿ. ಹ್ಞೂ ಕಣಪ್ಪ, ಹ್ಞೂ ಆಯ್ತು, ನೀನು ಹೇಳ್ದಂಗೆ ಮಾಡ್ತೀನಿ. ಆದರೆ ಅಪ್ಪ ಇದೊಂದು ಕಿತ್ತ ಈ ಕೆಲಸ ಮಾಡಿಕೊಟ್ಬಿಡಪ್ಪ. ಹ್ಞೂ ಸರಿನಪ್ಪ, ಆಯಿತು, ಮಡ್ಗನಪ್ಪ, ಮಡ್ತೀನಿ. ಅಯ್ಯೋ ದೇವ್ರೇ, ಇದೆಂತ ತಲೆನೋವು ಬಂತು. ಛೇ, ಶಶಿ ಫೋನು ಅಂತ ಎತ್ತದೆ ಹಿಂಗಾಗಿ ಹೋಯ್ತಲ್ಲ. ಅವನೊಬ್ಬ ಸುಮ್ಮನೆ ಇರಲಾರ್ದೆ ಏನೇನೋ ಮಾಡ್ಕೋತಾನೆ ಪಾಪ. ಯಮ್ಮನ ಕಣ್ಣೀರು ನೋಡಿದ್ರೆ ದಾಮೋದರಪ್ಪಂಗೆ ಹೇಳ್ಬಿಟ್ಟು ಹೆಂಗಾರ ವ್ಯವಸ್ಥೆ ಮಾಡಬೇಕು. ಶಶಿ ಅಂತೆಯೋ, ನಮ್ಮನೆ ಹೆಣ್ಮಕ್ಳು ನಾವು ಆಚೆಗೆ ಕಳಿಸಿಲ್ಲ, ನೀನು ಇಲ್ಲಿಗೆಲ್ಲ ಕರ್ಕೊಂಡು ಹೋದೇವೆ. ಸರಿ ಅತ್ತೆ, ಏನಂತೆ? ಮಾಡ್ತೀನಿ ಅಂತ ಅಂದ ಕಣವ ನಿಮ್ಮಣ್ಣ. ಹೆಂಗಾನ ಮಾಡಿ ಸಾಯಂಕಾಲದ ಹೊತ್ತಿಗೆ ಈಚೆ ಕರ್ಕೊ ಬರ್ತೀನಿ ಅಂದವನೇ. ಏನೋ ಅವನ ಹೊಟ್ಟೆ ತಣ್ಣಗಿರ್ಲಿ, ಇದೊಂದು ಕೆಲಸ ಮಾಡ್ಕೊಳ್ಳಿ, ನೀನೇನು ಹೋಗೋದು ಬೇಡವಂತೆ, ಅವನೇ ಕರ್ಕೊ ಬರ್ತೀನಿ ಅಂತ ಒಪ್ಕೊಂಡವನೆ. ನಾನು ಅದಕ್ಕೆ ಹೇಳಿದ್ದು ನಿಮ್ಮ ಅಣ್ಣನ ಕೈಲಿ ಕೆಲಸ ಆಯ್ತದೆ ಅಂತ. ಪ್ರಶಾಂತ ಒಳ್ಳೆ ಹುಡುಗ. ಸರಿ ಕಣ್ತಾಯಿ. ಅಯ್ಯೋ, ಇವಾಗ ನನ್ನನ್ನೇನು ಅನ್ಕೊಂಡು ಪ್ರಶಾಂತನ.
ಶಶಿ ಅಕ್ಕ, ಶಶಿ ಅಕ್ಕ. ಓ ಬಂಗಾರಿ, ಏನು ಬಂಗಾರಿ, ಯಾಕಿಲ್ಲ ನಿಂತ್ಕೊಂಡು ಕೂಗ್ತಿದ್ಯಾ? ಬಾ ಒಳಗಡೆ, ಏನು ವಿಷಯ? ಅಯ್ಯೋ ಶಶಿ ಅಕ್ಕ, ನಾನು ಬರೋದಂಗಿರ್ಲಿ. ಅದು ಅದು ಕಿಶೋರಣ್ಣ ಜೈಲ್ಗೆ ಹೋಗೋಣ, ಊರಲ್ಲೆಲ್ಲ ಹಂಗಂತ ಮಾತಾಡ್ತವ್ರೆ. ನನಗೆ ಸಾವಿತ್ರಮ್ಮ ಹೇಳಿದ್ಲು, ನಾನು ಅದಕ್ಕೆ ನಂಬಕ್ಕಾಗಲಿಲ್ಲ, ನಿನ್ನ ಕೇಳೋಣ ಅಂತ ಬಂದೆ. ಏನಾಯಿತು? ಏನು ಊರಿಗೆಲ್ಲ ಗೊತ್ತಾಗೈತಾ? ಅಯ್ಯೋ, ಯಾರು ಹೇಳಿದ್ರು? ಸಾವಿತ್ರಮ್ಮಂಗೆ ಯಾರು ಹೇಳಿದ್ರಂತೆ ಬಂಗಾರಿ? ಆ ಟೀ ಅಂಗಡಿ ತವ ಹುಡುಗರು ಕುತ್ಕೊಂಡು ಮಾತಾಡ್ತಿದ್ರಂತೆ, ಅಲ್ಲಿ ಕೇಳಿಸ್ಕೊ ಬಂದು ನನ್ನ ಕೇಳಿದ್ಲು. ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಓಡೆ ಬಂದೆ. ನಾನು ನಿನ್ನನ್ನು ಕೇಳ್ಬಿಟ್ಟು ಆಮೇಲೆ ಏನು ಎತ್ತ ತಿಳ್ಕೊಳ್ಳೋಣ ಅಂತ ಸುಮ್ಕಾದೆ. ನೀನು ಸುಮ್ಕಿರೋದು ನೋಡಿದ್ರೆ ದಿಟ್ವೇನಕ್ಕ? ಅಯ್ಯೋ ಬಂಗಾರಿ, ಅದು ಹ್ಞೂ ಅದು ಏನೂ ಇಲ್ಲ, ಸುಮ್ಕೆ ಹಿಂಗೆ ಹಳ್ಳಿ ಕಟ್ಟೆ ತವ ಜೂಜಾಡ್ತಿದ್ನಂತೆ, ಆಗ ಯಾರೋ. ಓಹೋ, ಅದು ಇವನಿಯಾ? ನನಗೆ ಮೊನ್ನೆ ದಿವಸ ಹಬ್ಬದ ದಿವಸ ನಮ್ಮ ಯಜಮಾನ ಗೊಣಗಾಡ್ತಿದ್ದ ಕುಡಿದ್ಬಿಟ್ಟು, ನಾನು ಯಾರು ಅನ್ಕಂಡೆ, ಕಿಶೋರ ಅಂತ ಗೊತ್ತಿರಲಿಲ್ಲ. ಇವನ್ಗೇನಕ್ಕಪ್ಪ ಅಂತ ಇಂಥ ಕೇಡು, ಈ ಊರಲ್ಲೆಲ್ಲ ನಿಮ್ಮ ಮರ್ಯಾದೆ ಹೋಯ್ತಲ್ಲಕ್ಕ. ಏನು ಮಾಡೋದು ಬಂಗಾರಿ, ಇಂಥ ಕೆಲಸ ಮಾಡ್ತಾನೆ. ಆ ಅತ್ತಮ್ಮನೋ ಕೊರಗ್ತಾ ಕೂತದೆ, ಮಾವಯ್ಯ ಪಟ್ಟಿರ್ದು ಕರ್ಕೊಬರಲ್ಲ ಅಂತವ್ರೆ. ಏನಾರ ಮಾಡ್ಕೊಳ್ಳಿ ಹೋಗು, ತಲೆ ಕೆಟ್ಟೋಗದೆ. ಹಂಗೂ ಏನೋ ಒಂದು ವ್ಯವಸ್ಥೆ ಮಾಡಿದ್ವಿ. ಎಷ್ಟು ಸಂಜೆ ಹೊತ್ತು ಬರ್ತಾನಂತೆ, ಸುಮ್ಕಿರು. ಯಾರು ಕೇಳಿದ್ರೆ ಏನೂ ಇಲ್ಲ ಅಂತಾನು. ಏನೋ ಅಕ್ಕ, ನಿಮ್ಮ ಮನೆಗೆ ತಪ್ಪು ತಿಳ್ಕೊಬೇಡ, ಹಿಂಗೆ ಹೇಳ್ತೀನಿ ಅಂತವ. ಆ ಅನಿತಾ ಬಂದಾಗಿಂದ ಒಂದು ನೆಟ್ಕಾಯ್ತಿಲ್ಲ ಅಲ್ವಾ ಕೆಲಸಗಳು? ಮುಂಚೆ ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಅರಮನೆ ಇದ್ದಂಗಿತ್ತು. ಆ ಯಜಮಾನ ಒಂದು ಗತ್ತೇನು, ಗೌಡ್ರು ಒಳ್ಳೆ ಬುದ್ಧಿ ಏನು, ಸತೀಶಣ್ಣ, ಕಿಶೋರ ಅವ್ನ ಪಾಡ್ಗವನಿದ್ದೆ ಹೆಂಗೋವ, ಆ ಪವಿ ಇದ್ಲು, ಎಲ್ಲ ಇತ್ತು. ನೀನು ಬಂದೆ ಇನ್ನೂ ಚೆನ್ನಾಗಾಗಿತ್ತು. ಆ ಅನಿತಾ ಬಂದ್ಮೇಕೆ ಕಿಶೋರಣ್ಣನೂ ಒಂಥರ ಆಗೋದ, ಪವಿಂದು ಮದುವೆದು ಎರಡೆರಡು ಕತೆ ಆಗೋಯ್ತು. ಪಾಪ ಜಮೀನ್ದಾರಮ್ಮನಿಗೂ ಆರೋಗ್ಯ ಕೆಡ್ತು, ಈಗ ಜಮೀನ್ದಾರಪ್ಪಂಗೂ ನೆಮ್ಮದಿ ಇಲ್ಲ. ಸತೀಶಣ್ಣ ಇವೆಲ್ಲ ನೋಡಿ ಬಡ್ಕೋಬೇಕು, ನಿನಗೂ ಆರೋಗ್ಯ ಕೆಡ್ತು. ಏನು ಮನೇನೇ ಒಂಥರ ಆಗೋಯ್ತು. ಏನನ್ನ ಹೇಳು, ಆ ಅನಿತನ ಕಾಲ್ಗುಣ ಚೆನ್ನಾಗಿಲ್ಲ. ಅಯ್ಯೋ ಬಂಗಾರ, ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ. ಇಲ್ಲ ಆಗಿದ್ದೆಲ್ಲ ಅವ್ರವ್ರ ಹಣೆಬಾರ, ಅದಕ್ಕೆ ಅವಳೇನು ಮಾಡ್ತಾಳೆ? ಏನೋ ಟೈಮು ಅದಕ್ಕದು, ಅದೇನೋ ಗಾದೆ ಹೇಳ್ತಾರಲ್ಲ, ಅಕ್ಕಿ ಕೂರಕ್ಕೂ ಕೊಂಬೆ ಮುರಿಯಕ್ಕೂ ಅಂತ, ಹಂಗಾಗದೆ. ಸುಮ್ಮನೆ ಯಾಕೆ ಬಸರಿ ಹುಡುಗಿ ಕಂಡೋರ್ ಮಕ್ಳ ಮೇಲೆ ನಾವು ಹೇಳ್ಬೇಕು? ಹೋಲಿ ಬಿಡು, ಈಗೇನು ಆಗಿದ್ದೆಲ್ಲ ಒಂದೊಂದು ಪರಿಹಾರನೇ ಆಯ್ತದೆ. ಇದೊಂದು ಆಗ್ಬಿಟ್ರೆ ಸರೋತದೆ. ಏನೋ ಯಾಕ ನಿಂದು ಒಳ್ಳೆ ಮನ್ಸಿರೋದಕ್ಕೆ ಎಲ್ಲದನ್ನೂ ಒಳ್ಳೇದು ಅಂತ ತಗತಿ. ಅರೆ ಜನ ಹಂಗೆ ತಗೋಬೇಕಲ್ಲ ತಗ. ಸರಿ ಬಂಗಾರಿ, ಬಾ ಒಳಗೆ, ಅಡುಗೆ ಮಾಡ್ತೀನಿ. ಇನ್ನು ಅತ್ತಮ್ಮಂಗೆ ಊಟ ಕೊಡೋಕೆ ತಡ ಆಯಿತು, ಮಾವ ಇನ್ನೂ ಬರ್ತಾರೆ. ನೀನು ಏನಾರ ಮಾತಾಡಂಗಿರ ಬಾ ಒಳಗೆ, ಇಲ್ಲ ಆಮ್ಯಾಗ ಸಿಗ್ತೀನಿ ಬಿಡು. ಇಲ್ಲ ಕಣಿಕ, ರೇಷನ್ ಅಂಗಡಿ ತಕೋಗಿದ್ದೆ, ಅವ್ನು ಇವತ್ತು ಕೊಡಕ್ಕಿಲ್ವಂತೆ, ನಾಡಿದ್ದು ಕೊಡ್ತಾನಂತೆ. ಹಂಗೆ ಬತ್ತಾ ಸಾವಿತ್ರಿ ಸಿಕ್ಕಿದ್ಲು, ಮಾತಾಡ್ಕೊಂಡು ನಿನ್ನ ಕೇಳೋಣ ತಿಂಗಿ ಬಂದೆ. ಇನ್ನು ನಾನು ಮನ್ಗೋಬೇಕು, ಮಗಿಗೆ ಅನ್ನ ಮಾಡಿಕ್ಯೂನಿ ತಿನ್ಸ್ಬಿಟ್ಟು ಅವನ್ನ ಮನ್ಗಿಸ್ಬೇಕು. ಅಂಗನವಾಡಿನ ಕರ್ಕೊಂಬಂದೋಳು ಹಿಂಗೆ ಬಿಟ್ಬಿಟ್ಟು ಹಂಗೆ ಓಡೋದೆ. ಹೋಲಿ ಬಿಡು, ಈಗ ಹೆಂಗೆ ನಡೀತಾ ಇದೆ ಕೆಲಸ ಕಾರ್ಯಗಳು? ಚೆನ್ನಾಗವಾ? ಈಗೇನಿಲ್ಲ ಕಣಿಕ, ಯುಗಾದಿ ಹಬ್ಬಕ್ಕೆ ಮುಂಚೆ ಚೆಂದಾಗಿತ್ತು. ಹಬ್ಬಕ್ಕೆ ಒಳ್ಳೆ ಬಟ್ಟೆ ಬಂದಿದ್ದಾವೆ, ಹೊಲ್ದು ಕೊಟ್ಟೆ, ಸಂದಾಕಿತ್ತು ವ್ಯಾಪಾರ. ಈಗ ಹಬ್ಬ ಆಯ್ತಲ್ಲ, ಇನ್ನು ಕಮ್ಮಿನೇ. ಇನ್ನು ಮದುವೆ ಮುಂಜಿ ಅಂತ ಯಾವಾರ ಸಿಕ್ಕರೆ ಉಂಟು. ಹೋಲಿ ಬಿಡು, ಒಳ್ಳೇದಾಯ್ತು. ಬಂದು ದುಡ್ಡ ಖರ್ಚು ಮಾಡಬೇಡ, ಉಳ್ಸೆತ್ತಿಕ್ಕು. ಮಗನಿಗೆ ಮುಂದಿನ ವರ್ಷ ಒಳ್ಳೆ ಸ್ಕೂಲ್ಗೆ ಹಾಕು.